ಅಗಸ್ತ್ಯ ಅವರು ಮಿಂಚುಗೆ ಊಟವನ್ನು ತೆಗೆದುಕೊಂಡು ಬರ್ತಾರೆ. ಅವರು ಆ ತಂಗಿ ಜೊತೆ ಮತ್ತು ತಾಯಿ ಜೊತೆ ಜಗಳ ಆಡಿಕೊಂಡು ನಾನೇ ಹೋಗಬೇಕು ಅಂತ ಹೇಳಿ ಊಟವನ್ನು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಮಧ್ಯಾಹ್ನದ ಸಮಯದಲ್ಲಿ ಊಟವನ್ನು ಮಾಡಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಪಕ್ಕದಲ್ಲಿ ಕೂತ್ಕೊಂಡು ಊಟನೇ ಮಾಡ್ತಾ ಇರ್ತಾರೆ. ಒಬ್ಬ ಬಂದು ಅಪರಿಚಿತ ವ್ಯಕ್ತಿ ಬಂದು ಅಗಸ್ತ್ಯ ಅವರ ಕೊರಳುಪಟ್ಟಿಯನ್ನು ಹಿಡಿತಾನೆ, ಕಾಲರ್ ಹತ್ರ ಹಿಡಿಯುತ್ತಾನೆ. ಇದು ಮುಂದಿನ ಸಂಚಿಕೆ, ನಾಳೆಯ ಸಂಚಿಕೆಯಲ್ಲಿ ಎಲ್ಲರೂ ಮಕ್ಕಳು ಸಾಲಾಗಿ ಊಟಕ್ಕೆ ಕೂತ್ಕೊಂಡಿರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಅಂದರೆ, ಮಿಂಚು ಸ್ಕೂಲಿಗೆ ಬಂದು ಎಲ್ಲ ಮಕ್ಕಳನ್ನು ರೌಂಡಾಗಿ ಕೂರಿಸ್ಬಿಟ್ಟು ಅಗಸ್ತ್ಯ ಅವರನ್ನು ತಳ್ಳಿದ್ದು, ಆಮೇಲೆ ಕಾವೇರಿ ಸೇವ್ ಮಾಡಿದ್ದು ಹೇಳ್ತಾ ಇರ್ತಾರೆ. ಕಮ್ಮಂಗಿ ಇದನ್ನು ಕೇಳಿಸ್ಕೊಳ್ತಾ ಇರ್ತಾನೆ. ಅಲ್ಲೇ ಬಾಗ್ಲ ಹತ್ರ ನಿಂತ್ಕೊಂಡು, ಅಯ್ಯೋ ಇವಳು ಮಿಂಚು ಬದಲು ಬೇರೆ ಹೆಸರು ಇಡಬೇಕಿತ್ತು ಇವಳಿಗೆ ಅಂತ ಹೇಳ್ತಾರೆ. ಯಾಕಂದರೆ ನಮ್ಮ ಅಪ್ಪನ್ನ ತಳ್ಳಿದ್ದು ನಾನೇ ಅಂತ ಹೇಳ್ತಾರೆ. ಅಪ್ಪನಿಗೆ ಈಜು ಆಸೆ ಇರಲಿಲ್ಲ, ಹಾಗಾಗಿ ಕಾವೇರಿ ಟೀಚರ್ ಬಂದು ನಮ್ಮ ಅಪ್ಪನ ಕಾಪಾಡಿದ್ರು ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿ ಅನಿಕಾ ಅವರ ಅಮ್ಮನ ಜೊತೆ ಮಾತಾಡ್ತಾ ಇರ್ತಾರೆ. ಕಾವೇರಿ ಫೋನ್ ಮಾಡಿದ್ಲು ನನಗೆ, ಅವಳಿಗೆ ಒಂದು ಪೈಸೆನೂ ಬೇಡವಂತೆ, ಹಾಗೆ ಹೀಗೆ ಬ್ಯಾ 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 ಅಂತ ಹೇಳ್ತಾ ಇದ್ಲು, ನಾನು ಕೋಪ ಬಂತು ಅಂತ ಅವ್ರ ತಾಯಿಗೆ ಹೇಳ್ತಾ ಇರ್ತಾರೆ. ಅಲ್ಲ ಕಣೆ, ಅವಳಿಗೆ ನಿನ್ನ ಮೇಲೆ ದ್ವೇಷ ಇರ್ಬೋದು, ನಿನಗೆ ಅವಳ ಮೇಲೆ ದ್ವೇಷ ಇರ್ಬೋದು, ನನ್ನ ಮಗ ಏನೇ ಮಾಡಿದ್ದಾನೆ ಅವನಿಗಾದರೂ ದುಡ್ಡು ಕೊಡಬೇಕಲ್ವಾ ಅಂತ ಅಂಬಿಕಾ ಅವರು ಅನಿಕಾಗೆ ಹೇಳ್ತಾ ಇರ್ತಾರೆ. ಇಲ್ಲಿ ಮಿಂಚು ಮಾತಾಡ್ತಾ ಇರುವಾಗ ಕಾವೇರಿಯವರು ಬರ್ತಾರೆ. ಆಮೇಲೆ ಕಮ್ಮಂಗಿ ಹತ್ರ ಬರ್ತಾನೆ. ಏ ಕ್ಲಾಸ್ ಟೈಮಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ ಇಲ್ಲಿ, ಎಲ್ಲರೂ ಒಳಗೋಗಿ ಒಳಗೋಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನಮ್ಮ ಅಪ್ಪನ್ನ ಸೇವ್ ಮಾಡಿದ್ದು ಕಾವೇರಿ ಟೀಚರ್, ಅದನ್ನೇ ಹೇಳ್ತಾ ಇರೋದು ನಾನು ಇಲ್ಲಿ ಅಂತ ಹೇಳ್ತಾ ಇರ್ತಾರೆ ಮಿಂಚು. ಆಗ ಕಮಂಗಿ ಅವನು ಫ್ಲ್ಯಾಶ್ ಬ್ಯಾಕ್ ಹೋಗ್ತಾನೆ. ಅಯ್ಯೋ ಅಗಸ್ತ್ಯನ ಬದಲಿ ನಾನೇನಾದರೂ ಬಿದ್ದಿದ್ರೆ ಕಾವೇರಿ ಟೀಚರು ನನ್ನನ್ನೇ ನೀರಿಂದ ಎತ್ತಾಕೊಂಡು ಬರ್ತಿದ್ರಲ್ಲ ಅಂತ ಕಾವೇರಿಯವರು ಎತ್ತಾಕೊಂಡು ಬರ್ತಾ ಇರೋದನ್ನು ನೆನಪು ಮಾಡ್ಕೊಳ್ತಾ ಇರ್ತಾನೆ. ಹೀಗೆ ಹೇಳ್ತಾ ಇದ್ದಾಗ ಹೇಳ್ತಾ ಇದ್ದಾಗೆ ಕಮ್ಮಂಗಿ ಅಲ್ಲೇ ಮೂರ್ಛೆ ಹೋಗ್ತಾನೆ. ಮೂರ್ಛೆ ಹೋದಾಗ ಎತ್ತಾಕೊಂಡು ಬಂದು ಕಮ್ಮಂಗಿನ ಕ್ಲಾಸ್ ರೂಮಲ್ಲಿ ಕೂರಿಸ್ತಾರೆ. ಕೂರಿಸಿದಾಗ ಇವನು ಮತ್ತೆ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾನೆ. ಅಯ್ಯೋ ನಾನೇ ಬಿದ್ದಿದ್ರೆ ಚೆನ್ನಾಗಿರ್ತಿತ್ತು, ನನ್ನೇ ಎತ್ಕೊಂಡು ಬರ್ತಿದ್ರು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಎಚ್ಚರ ಆಗುತ್ತೆ. ಎಚ್ಚರ ಅಂದರೆ ಬೇರೆಯವರು ಬಂದು ಏ ಏನಾಯಿತು ಕಮ್ಮಂಗಿ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಊಟನ ತೆಗೆದುಕೊಂಡು ಮಿಂಚುಗೆ ರೆಡಿ ಮಾಡಿರ್ತಾರೆ. ಮೊಮ್ಮಗಳಿಗಂತ ಅಜ್ಜಿ ಲಲಿತಮ್ಮ ಅವರು ಊಟವನ್ನು, ಮಧ್ಯಾಹ್ನದ ಊಟವನ್ನು ಡಬ್ಬಿಯಲ್ಲಿ ಹಾಕಿ ರೆಡಿ ಮಾಡಿರ್ತಾರೆ. ಅವಾಗ ಅಮ್ಮ ನನಗೆ ಹೋಗಲ್ಲಮ್ಮ, ಮದುವೆ ಇದೆ ಒಬ್ರದ್ದು, ಅಲ್ಲಿಗೆ ಹೋಗ್ಬೇಕಮ್ಮ ಅಂತ ಹೇಳಿದಾಗ ನಾನೇ ಹೋಗ್ತೀನಿ ಅಂತ ಲಲಿತಮ್ಮ ಹೇಳ್ತಾರೆ. ಬೇಡ ಬೇಡ ನಾನೇ ಹೋಗ್ತೀನಿ ಅಂತ ಅದನ್ನ ಇಸ್ಕೊಳ್ತಾರೆ ಅಗಸ್ತ್ಯ ಅವರು. ಆಗ ಕ್ಲಾಸಿಗೆ ಹೋದರೆ ನಾನು ಕಾವೇರಿನ ನೋಡಿಕೊಂಡು ಬರ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಕಮಂಗಿ ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾನೆ. ಮತ್ತೆ ಕಾವೇರಿ ಅವ್ರ ಜೊತೆ ಡ್ಯುಯೆಟ್ ಸಾಂಗ್ ಆ ರೀತಿ ಹೋಗ್ತಾ ಇರ್ತಾನೆ. ನಂತರ ಕಮಂಗಿ ಕಾವೇರಿಗೆ ಜೊತೆ ಮಾತಾಡಬೇಕು ಅಂತ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಗಸ್ತ್ಯ ಅವರು ಬರ್ತಾರೆ. ಬಂದು ಊಟವನ್ನು ಕೊಡ್ತಾರೆ. ಕೊಟ್ಟು ಇವರು ಊಟ ತಂದಿದ್ದೀನಿ, ಮಧ್ಯಾಹ್ನದ ಹೊತ್ತಲ್ಲಿ ಎಲ್ಲರಿಗೂ ಬೇಗ ಊಟ ಮಾಡೋಕ್ಕಾಗಲ್ವಾ, ಎಲ್ಲರಿಗೂ ಹಸುವಾಗಿರುತ್ತೆ ಅಂತ ಅಗಸ್ತ್ಯ ಅವರು ಹೇಳ್ತಾ ಇರ್ತಾರೆ. ಅಪ್ಪ, ಕಾವೇರಿ ಟೀಚರ್ ನಿನ್ನ ಸೇವ್ ಮಾಡಿದ್ರು, ಒಂದು thanks ಹೇಳಬೇಕಲ್ವಾ ಅಪ್ಪ ನೀನು ಅಂತ ಹೇಳಿದೆ. Thanks ಎಲ್ಲ ಈ ಸಾಕಾಗಲ್ಲಮ್ಮ ಅಂತ ಹೇಳ್ತಾರೆ. ಅಪ್ಪ ಇಲ್ಲಿ ಬಾ, ಏನೋ ಹೇಳ್ತೀನಿ ಅಂತ ಹೇಳಿ ಆ ಮಿಂಚು, ಹಾಗಾದರೆ ಕಾವೇರಿ ಟೀಚರ್ನ ಇವತ್ತೇ ಊಟಕ್ಕೆ ಕರೆಯೋಣವಾ ಅಂತ ಮಿಂಚು ಅಗಸ್ತ್ಯನ ಕಿವಿಯಲ್ಲಿ ಹೇಳ್ತಾರೆ. ಹಾಂ ಸರಿ ಸರಿ, ಚೆನ್ನಾಗಿದೆ ಐಡಿಯಾ ಅಂತ ಹೇಳಿ ಕಾವೇರಿ ಅವರಿಗೆ ಹೇಳ್ತಾರೆ. ಸರಿ ನಾನು ಊಟಕ್ಕೆ ಬರ್ತೀನಿ ಅಂತ ಹೇಳ್ತಾರೆ. ಟೈಮ್ ಆಗಿದೆ, ಬನ್ನಿ ಊಟ ಮಾಡೋಣ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇಲ್ಲಿ ಕಮ್ಮಂಗಿ ಕದ್ದು ನೋಡ್ತಾ ಇರ್ತಾನೆ. ಬೇರೆ ಟೀಚರ್ ಬರ್ತಾರೆ, ಬನ್ನಿ ಊಟಕ್ಕೆ ಹೋಗೋಣ ಅಂತ ಕಮ್ಮಂಗಿಗೆ ಹೇಳ್ತಾರೆ. ಆಮೇಲೆ ಆ ಟೀಚರ್ಗೆ ಒಂದು ಮೆಸೇಜ್ ಬರುತ್ತೆ, call me when you free ಅಂತ ಬರುತ್ತೆ. ಫ್ರೀ ಆದಾಗ ಕಾಲ್ ಮಾಡಿ ಅಂತ ಬರುತ್ತೆ. ಹಾಗಾಗಿ ಅದನ್ನು ನೋಡಿ ಖುಷಿ ಪಡ್ತಾರೆ. ಇಲ್ಲಿ ಅಗಸ್ತ್ಯ ಮೇಲೆ ಮಿಂಚು ಕಾವೇರಿಯವರು ಬರ್ತಾರೆ. ಹೊರಗಡೆ ಬಂದು ಊಟಕ್ಕೆ ಅಂತ ಬಂದು ನಿಂತ್ಕೊಂಡಿರ್ತಾರೆ. ಇಲ್ಲಿಗೆ ಸಂಚಿಕೆ.